Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎನ್ನ ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ ಅಂತ ಹೇಳ್ತಾ, ಇವತ್ತು ಚಿಕ್ಕಪೇಟೆನಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಚಿಕ್ಕಪೇಟೆಗೆ ಹೋಗಿದ್ದೆ. ಹಂಗಾಗಿ ನನಗೆ ಏನಾದರೂ ಬೇಕಾಗಿರುವಂಥ ಥಿಂಗ್ಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ಹಾಗೆ ಏನೇನೆಲ್ಲ ತಂದಿದ್ದೀನಿ ಅನ್ನೋದನ್ನ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ. ಅದರಲ್ಲಿ ಕೆಲವೊಂದು ಐಟಮ್ಗಳಷ್ಟೇ ನನಗೆ ಬೇಕಾಗಿರುವಂಥದ್ದು, ಮಿಕ್ಕಿದ್ದೆಲ್ಲ ಶಾಪ್ಗೆ. ಬಟ್ ಪರ್ಸ್ನಲಿ ಒಂದು ಇಲ್ಲಿ ಲೋಕಲಲ್ಲಿ ಎಲ್ಲೂ ಸಿಗಲ್ವೋ ಅದನ್ನು ನಾನು ಬೆಂಗಳೂರಿಂದ ಮಾರ್ಕೆಟಿಂದನೇ ತೊಗೊಂಡು ಬರೋದು. ಹಂಗಂದು ರಿಚ್ ಕ್ರೀಮು ಇಲ್ಲೂ ಸಿಗುತ್ತೆ, ಬಟ್ ಅಲ್ಲಿ ಹೋಗಿದ್ನಲ್ಲ ಅಂತ ಹೇಳ್ಬಿಟ್ಟು ಒಂದು ಪ್ಯಾಕೆಟ್ ಎತ್ಕೊಂಡು ಬಂದೆ. ಕುಣಿಗಲ್ನಲ್ಲಿ ಫೇರ್ ಆ್ಯಂಡ್ ಲವ್ಲಿ ಬ್ರಾಂಚಸ್ಗಳು ಕಡಿಮೆ. ಬಟ್ ನಾನು ತುಂಬ ಜನಗಳನ್ನ ಕೇಳಿದೆ ಡಿಸ್ಟ್ರಿಬ್ಯೂಟರ್ ಯಾರು ಅಂತ. ಬಟ್ ಯಾರೂ ಕೂಡ ಕರೆಕ್ಟಾಗಿ ಅವರ ಅಡ್ರೆಸ್ ಆಗಲಿ ಯಾವುದನ್ನು ಹೇಳಿಲ್ಲ ಅನ್ನೋ ಕಾರಣಕ್ಕೆ ನಾನು ಅಲ್ಲಿಂದನೇ ತೊಗೊಂಡು ಬರೋದು. ಹಾಗೆ ಕುಮಾರ್ ಡಿಪಾರ್ಟ್ಮೆಂಟಲ್ ಸ್ಟೋರ್ ಅಂತ ಇದೆ ಮಾರ್ಕೆಟ್ನಲ್ಲಿ, ಹೋಲ್ಸೇಲ್ ಪ್ರೈಸಲ್ಲಿ ಹಾಕ್ಕೊಡ್ತಾರೆ. ಹಾಗೆ ಶಾಪ್ಗೆ ಹಾಗೆ ₹10 MRP ಇರುವಂಥದ್ದು ತಂದೆ, ಮತ್ತು ₹25 MRP ಇರುವಂಥ ಫೇರ್ ಆ್ಯಂಡ್ ಲವ್ಲಿ ಕೂಡ ತೊಗೊಂಡು ಬಂದಿದ್ದೀನಿ. ಒಂದು ಬಂದು ಇಂಡಿಕಾ ಈಸಿ ಶಾಂಪೂ ಅಂತ, ಬಟ್ ಇದು ಸಿಗುತ್ತೆ ಇಲ್ಲಿ ಲೋಕಲಲ್ಲಿ. ಇದು ಗಾರ್ನಿಯರ್ ಮಾತ್ರ ಇಲ್ಲಿ ಲೋಕಲಲ್ಲಿ ಅಷ್ಟು ಸಿಗಲ್ಲ, ಬಟ್ ಆದ್ರೂ ಅಲ್ಲೇ ತೊಗೊಂಡು ಬರೋದ್ರಿಂದ ಒಂದು ಎರಡು ಶೀಟ್ ಎಕ್ಸ್ಟ್ರಾ. ಹಾಗೆ ಇದು ಬಂದು 65 MRP ಇರುವಂಥ ಫೇರ್ ಆ್ಯಂಡ್ ಲವ್ಲಿ ದೊಡ್ಡ ಪ್ಯಾಕೆಟು. ಕೆಲವರು ಕೇಳ್ತಾರೆ ದೊಡ್ಡ ಕ್ವಾಂಟಿಟಿಯಲ್ಲಿ ಇರುವಂಥದ್ದನ್ನ ಕೊಡಿ ಅಂತ ಹೇಳ್ಬಿಟ್ಟು. ಹಾಗೆ ಇವೆರಡು ಬಂದು ಟೂತ್ ಬ್ರಷ್ಷು. ಹಾಗೆ ನನ್ನ ಮಗನಿಗೊಂದು ನನ್ನ ಮಗಳಿಗೊಂದು ಇಂದ ಅವರು ಬ್ರಷ್ನ ಮಾಡಿ ಈ ಥರ ಲಾಕ್ ಇಟ್ಕೊಂಡ್ರೆ ಯಾವುದೇ ರೀತಿ ಗಲೀಜಾಗೋಲ್ಲ ಮತ್ತು ನೀಟಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ನನ್ನ ಮಗಳಿಗೊಂದು ನನ್ನ ಮಗುಗೊಂದು ಅಂತ. ಹಾಗೆ ಇದು ಬಂದು ಲ್ಯಾಕ್ಮಿ ರೋಸ್ ಪೌಡರ್ ಅಂತ, ಹಾಗೆ ಫೇಸ್ ಪೌಡರ್ ಅಂತಲೂ ಇದು. ಬಟ್ ಇಲ್ಲೂ ಯಾವಾಗಾದ್ರೂ ತುಂಬ ಜನಗಳು ಅಪರೂಪಕ್ಕೆ ಕೇಳ್ತಿರ್ತಾರೆ. ಹಾಗೆ ಶಾಪ್ನಲ್ಲಿ ಇಟ್ಟಿರೋಣ ಅಂತ, ಹೇಗಿರುತ್ತೆ ಹೇಗೆ ಯೂಸ್ ಮಾಡೋದು ಅನ್ನೋದನ್ನ ಅದರಲ್ಲೇ ರಿವ್ಯೂ ಕೊಟ್ಟಿರ್ತಾರೆ. ಬಟ್ ಶಾಪ್ನಲ್ಲಿ ಕೇಳ್ತಾರೆ ಅನ್ನೋ ಕಾರಣಕ್ಕೆ ಅಷ್ಟೇ ತೊಗೊಂಡು ಬರೋದು. ಬಟ್ ರೆಗ್ಯುಲರಾಗಿ ಒಂದಿಬ್ಬರು ಕಸ್ಟಮರ್ ತೊಗೋತಿರ್ತಾರೆ, ಹಂಗಾಗಿ ಅವರಿಗೋಸ್ಕರ ಈ ರೀತಿಯಾಗಿ ಅದು ಸ್ಕ್ರಬ್ ತೋರಿಸೋದ್ನಲ್ವ ಎವಿರುತ್ತಲ್ಲಿ ವಾಲ್ನಟ್ದು, ಇದು ಆರೆಂಜ್ ಪೀಲ್ ಅಪ್ ಮಾಸ್ಕ್ ಅಂತ. ಹಾಗೆ ಇದು ಲ್ಯಾಕ್ಮಿ ಫೌಂಡೇಶನ್ನು ಸುಮಾರು ದಿನಗಳಿಂದ ಕೇಳ್ತಿದ್ರು, ಖಾಲಿಯಾಗಿ ಹೋಗಿ ತುಂಬ ದಿನವೇ ಆಗ್ಬಿಟ್ಟಿತ್ತು. ಫೌಂಡೇಶನ್ ಅನ್ನೋದನ್ನ ಕೇಳ್ತಿರ್ತಾರೆ, ಬಟ್ ಬೇರೆದನ್ನ ತೊಗೊಂಡು ಬಂದು ಲೋಕಲ್ಲು ಇಡ್ತೀನಿ. ಬಟ್ ಕೆಲವೊಂದಿಷ್ಟು ಜನಗಳು ಲ್ಯಾಕ್ಮಿ ಇದೆಯಾ ಅಂತ ಕೇಳ್ತಾರೆ, ಲ್ಯಾಕ್ಮಿನೇ ಬೇಕು ಅಂತ ಕೇಳ್ತಾರೆ ಕೆಲವೊಂದಿಷ್ಟು ಜನಗಳು. ಅವರಿಗೋಸ್ಕರ ಲ್ಯಾಕ್ಮಿ ತೊಗೊಂಡು ಬಂದಿಟ್ಟಿರ್ತೀನಿ, ಅವ್ರ ಶೇಡಿಗೆ ತಕ್ಕನಾಗಿ ಅವರು ತೊಗೊಳ್ತಾರೆ. ಬಟ್ ಕೇಳ್ತಿರ್ತಾರೆ ಆವಾಗವಾಗ ಲ್ಯಾಕ್ಮಿ ಫೌಂಡೇಶನ್. ಹಾಗೆ 50 ರುಪೀಸ್ದು ಪೀಲ್ ಆಫ್ ಮಾಸ್ಕು ಎವೆರೂತಲ್ಲಿ ತುಂಬ ಚೆನ್ನಾಗಿ. ಹಾಗೆ ಹಿಮಾಲಯ tan removal orange face wash ಅಂತ ನಾನು ಪರ್ಸ್ನಲಿ ಯೂಸ್ ಮಾಡ್ತಿರ್ತೀನಿ, ಹಂಗಾಗಿ ನನಗೆ ಅಂತ ಇದೊಂದು ಎತ್ಕೊಂಡೆ ಐಟಮ್ನ. ನೆಕ್ಸ್ಟು ಇದು ಒಂದು ಆಲೋವೆರಾ ಮಾಯ್ಶ್ಚರೈಸಿಂಗ್ ಅಂತ aloe vera face gel. But ಎಲ್ಲರೂ ಮನೆಯಲ್ಲೂ ನ್ಯಾಚುರಲ್ ಆಲೋವೆರಾ ಇದ್ದೇ ಇರುತ್ತೆ. ಬಟ್ ಆದ್ರೂ ನಮ್ಮದು ಹಳ್ಳಿ ಆಗಿರೋದ್ರಿಂದನೂ ಕೆಲವೊಂದಿಷ್ಟು ಜನಗಳು ನಮಗೆ ಆಲೋವೆರಾ ಜೆಲ್ ಬೇಕು ಅಂತ ಕೇಳ್ತಿರ್ತಾರೆ, ಅನ್ನೋರಿಗೋಸ್ಕರ ಇದು. ನೆಕ್ಸ್ಟು 10 ರುಪೀಸ್ದು ಪಾಂಡ್ಸ್ ಪೌಡ್ರ್ ರನ್ನಿಂಗ್ ಇರುತ್ತೆ. ಹಾಗೆ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಆವಾಗ ರನ್ನಿಂಗ್ ಇದ್ದಿದ್ದು, ಬಟ್ ಇದು ಒಂದೇನೆ. ಬಟ್ ಇವಾಗ ತುಂಬ ಸ್ಮೆಲ್ಗಳನ್ನ ಕಂಡುಹಿಡ್ಕೊಂಡು ನಮ್ಗೆ ಆ ಕಲರ್ ಕೊಡಿ, ಈ ಕಲರ್ ಕೊಡಿ ಅಂತ ಕೇಳ್ತಾರೆ. ಬಟ್ ನಿಮಗೆ ಇದು ಬಂದು ಫೇಸ್ ಕ್ರೀಮು, ನನ್ನ ಒನ್ ಆಫ್ the favourite ಅಂತಲೇ ಹೇಳ್ಬೋದು. ಹಿಮಾಲಯ ನ್ಯಾಚುರಲ್ ಗ್ಲೋ ಅಂತ ಬರುತ್ತೆ. ನನಗಂತೂ ಇದು ಒಂದು ಹಚ್ಚಿದ್ರೆ ಯಾವುದೇ ರೀತಿ ಪೌಡರು ಆ ಥರ ಯಾವುದೇ ರೀತಿ ಯೂಸ್ ಇಲ್ಲ. ನನ್ನ ಶಾಪ್ನಲ್ಲಿ one of the favourite cream ಅಂತ. ಇದು ಬಂದು ಪರ್ಸ್ನಲ್ ಯೂಸ್ಗೆ ಯೂಸ್ ಮಾಡುವಂಥ ಪರ್ಫ್ಯೂಮ್ಸು. ಬಟ್ ಇದು ರೆಗ್ಯುಲರ್ ಆಗಿ ಶಾಪಲ್ಲಿ ಲ್ಯಾಡ್ನಿನಲ್ಲಿ ಲ್ಯಾವೆಂಡರ್ ತೊಗೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ಇದು ನೆಕ್ಸ್ಟ್ ಬಂದು KS perfume. But ಇದಂತೂ ರನ್ನಿಂಗ್ ಇರುತ್ತೆ ಶಾಪ್ನಲ್ಲಿ. ಇದು ಮತ್ತು ಫಾಗ್, ಹಾಗೆ KS, ಹಾಗೆ ಈವಾ ಆಸಮ್ಮು, ಇದು ರೆಗ್ಯುಲರಾಗಿ ಶಾಪ್ನಲ್ಲಿ ಇದ್ದೇ ಇರುತ್ತೆ. ಬಟ್ ಇದನ್ನು ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ದಿನ ಯೂಸ್ ಮಾಡ್ತಿರ್ತೀನಿ. ಹಾಗೆ ಒಂದು ಸ್ವಲ್ಪ ಹಾಗೆ ಶಾಪ್ಗೆ ತಂದಿರುವಂಥ ಐಟಮ್ಗಳನ್ನೆಲ್ಲ ಮತ್ತೆ ಪ್ಯಾಕ್ನ ಮಾಡ್ತಿದ್ದೀನಿ. ಹಾಗೆ ಶಾಪ್ ಇದನ್ನು ಮನೆಗೆ ಅಂತ ತೊಗೊಂಡು ಬಂದಿರೋದ್ರಿಂದ ಮನೆಗೆ ಅಂತ ಎತ್ತಿಟ್ಕೊಂಡು ಮಿಕ್ಕಿದ್ನೆಲ್ಲ ಶಾಪ್ಗೆ ಅಂತ ಹೇಳ್ಬಿಟ್ಟು ಪ್ಯಾಕ್ನ ಮಾಡಿ. ಮತ್ತೆ ಹಾಗೆ ಇದು ಬಂದು ಒಂದು ಸೆವೆನ್ ಪೀಸ್ ಕರ್ಚಿಫು ಅಥವಾ ಹ್ಯಾಂಡ್ ಟವಲ್ ಅಂತಲೇ ಹೇಳ್ಬೋದು. ಬಟ್ ಇದನ್ನು ನಾವು ತೊಗೊಂಡಿದ್ದು ಸುಮ್ಮನಹಳ್ಳಿಯಲ್ಲಿರುವಂಥ ಸಿಗ್ನಲಲ್ಲಿ. ಬಟ್ ಪಾಪ ಅವರು ಫಸ್ಟು ಒಂದು 100 ರುಪೀಸ್ಗೆ ಐದು ಅಂತ ಹೇಳ್ತಿದ್ರು. ಬಟ್ ಅವ್ರು ಆಮೇಲೆ ಆರು ಕೊಡ್ತೀವಿ, ಏಳು ಕೊಡಿ. ಬಟ್ ಕ್ವಾಲಿಟಿ ವೈಸ್ ಅಂತೂ ಈಗ ಇಷ್ಟು ಕಡಿಮೆ ರೇಟಿಗೆ ಒಂದು 100 ರುಪೀಸ್ಗೆ ಸೆವೆನ್ನು, ಅವರಿಗೂ ಒಂದು ಎಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ರೀತಿಯಾಗಿ. ಮೈಸೂರಿಗೆ ಹೋದಾಗ ಈ ರೀತಿಯಾಗಿರುವಂಥ ಸ್ವೆಟರ್ಗಳು ಸಿಕ್ತಿತ್ತು. ಬಟ್ ಇದನ್ನು ಸ್ಟ್ರಗ್ ಅಂತ ಹೇಳ್ತಾರೆ. ಬಟ್ ಮೈಸೂರಿನಲ್ಲಿ ಹುಡುಕ್ದೆ, ಬಟ್ ಸಿಕ್ಕಲಿಲ್ಲ ಅಲ್ಲೆಲ್ಲೂ. ಆವಾಗ ಇನ್ನೂ ಸ್ಟಾಲ್ಗಳನ್ನ ಹಾಕಿರಲಿಲ್ಲ. ಅಷ್ಟು ಬೇಗ ಹೊರ್ಟು ಬಂದ್ಬಿಟ್ವಿ ಅನ್ನೋ ಕಾರಣಕ್ಕೆ ಇರ್ತಿರ್ಲಿಲ್ಲ. ಬಟ್ ಆದ್ರೂ ನಮಗೆ ಅಂತ ಏನಾದರೂ ತೊಗೊಂಡು ಬರೋಣ ಅಂತ ಹೋಗಿದ್ದಕ್ಕೆ ಈ ರೀತಿಯಾಗಿರುವಂಥ ಐಟಮ್ಗಳು ಸಿಕ್ತು. ಹಾಗೆ ಇದು ಲಾಂಗ್ ಸ್ಟ್ರಗ್ ತುಂಬಾ ಚೆನ್ನಾಗಿದೆ. ಇದು ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಸ್ವಲ್ಪ ತಿಕ್ಕಾಗಿದೆ. ಹಾಗೆ ಇದು ಸ್ವಲ್ಪ ತೆಳುವಿದೆ ಅಷ್ಟೇ. ಬಟ್ಟು ಇದು ಒಂದು ಜೀನ್ಸ್ಗೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದೆ, ಎಲ್ಲಾದರೂ ಔಟ್ಸೈಡ್ ಹೋದಾಗ ಜೀನ್ಸ್ಗೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು. ಬಟ್ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿತ್ತು ಅನ್ನೋ ಕಾರಣಕ್ಕೆ ತೊಗೊಂಡೆ. ನೋಡಿದ ತಕ್ಷಣ ಇಷ್ಟ. ಇದು ನೈಟ್ ಪ್ಯಾಂಟು. ಬಟ್ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆ ನಮ್ಮ ಲೇಬರ್ಸ್ಗಳು ಕೇಳ್ತಿದ್ರು, ಚಿಕ್ಕಪೇಟೆಗೆ ಹೋಗ್ತಿರಲ್ಲ, ಹಾಗೆ ಒಂದೆರಡು ಪ್ಯಾಂಟು ಟೀ ಶರ್ಟ್ಗೂ ಎಲ್ಲ ಕಡಿಮೆ ಸಿಗ್ತಿರುತ್ತೆ, ತೊಗೊಂಡು ಬರಲ್ಲ ಅಂತ. ಬಟ್ ರೋಡ್ ಸೈಡಲ್ಲಿ ಮಾರುವುದು ಎಲ್ಲನೂ ಚೀಪಾಗಿರುತ್ತೆ ಬಟ್ಟೆ ಅನ್ನೋದು ನಮ್ಮ ದಡ್ಡತನ ಅಂತಲೇ ಹೇಳ್ಬೋದು. ಎಷ್ಟೊಷ್ಟು ಜನಗಳು, ತುಂಬಾ ಜನಗಳು ರೋಡ್ ಸೈಡಲ್ಲಿ ಇರುವಂಥವು ಬಟ್ಟೆಗಳನ್ನೇ ಆರಿಸ್ಕೋತಿರ್ತಾರೆ. ಬಟ್ ಇಲ್ಲೊಂದು ನಾಲ್ಕು ಟೀ ಶರ್ಟ್ಗಳನ್ನ ತೊಗೊಂಡು ಬಂದಿದ್ದಾರೆ. ಬಟ್ ನಾನು ಇದನ್ನು ಟ್ರೆಂಡ್ಸಲ್ಲಿ ತೊಗೊಂಡು ಬಂದಿದ್ದೆ. ಸೇಮ್ ಕ್ವಾಲಿಟಿ, ಸೇಮ್ ಇದರನ್ನ ಟ್ರೆಂಡ್ಸಲ್ಲಿ ತೊಗೊಂಡು ಬಂದಿದ್ದೆ, ಸೇಮ್ ಡಿಸೈನ್ನ. ಬಟ್ ಇವರು ಕೂಡ ತೋರ್ಸೋಕ್ಕೆ ಅಂತ ಹೇಳ್ಬಿಟ್ಟು, ನೋಡು ನೀನು ಟ್ರೆಂಡ್ಸಲ್ಲಿ ಹೋಗಿ ತೊಗೊಂಡು ಬರ್ತೀಯಾ, ನೋಡು ನಾನು ಇಲ್ಲೇ ಲೋಕಲಲ್ಲಿ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ತಿದ್ರು. ಬಟ್ ಕ್ವಾಲಿಟಿ ವೇರಿಯೇಷನ್ ಇರ್ಬೋದು. ತಂದಿದ್ದಾರೆ.
ಯಾರು ಯಾವುದನ್ನು ಯೂಸ್ ಮಾಡ್ಕೋತಾರೋ ಗೊತ್ತಿಲ್ಲ. ನಮ್ಮ ಹಸ್ಬೆಂಡು ಒಂದು ಕೆಲಸದವ್ರಿಗೆ ಅಂತ ತೊಗೊಂಡು ಬಂದರು. ಇದರಲ್ಲಿ ಒಂದೆರಡು ನೀವು ಇಟ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ದೀನಿ. ಹಂಗಾಗಿ ಯಾವುದು ಹಾಗೆ 100 ರುಪೀಸ್ಗೆ 6 ಪ್ಲೇಟ್ಸ್ ಅಂತ ಮಾರ್ತಿದ್ರು ರೋಡ್ ಸೈಡಲ್ಲೇ. ಬಟ್ ತುಂಬಾ ಚೆನ್ನಾಗಿತ್ತು. ಏನಾದರೂ ಹಾಕ್ಕೊಂಡು ಗೆಸ್ಟ್ಗಳು ಬಂದಾಗ ಸರ್ವ್ ಮಾಡೋಕ್ಕಿರ್ಬೋದು. ಹಾಗೆ ನೆಕ್ಸ್ಟ್ ಇದೆ ಅಂತ ಹೇಳಲ್ಲ, ಬಟ್ ಸ್ವಲ್ಪ ಹುಳಿ ಹುಳಿ ಇದೆ. ತೊಗೊಂಡು ಬಂದೆ. ಹಾಗೆ ತಿನ್ನೋಣ, ಟೇಸ್ಟ್ ಮಾಡೋಣ ಯಾವ ರೀತಿ. ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಲಿಚಿ ಅಂತ. ಲಿಚಿ ಅಂತ ಕೇಳಿದೆ, ಬಟ್ ನಾನು ಯಾವತ್ತೂ ಟೇಸ್ಟ್ನ ಮಾಡಿರಲಿಲ್ಲ. ಹಂಗಾಗಿ ತೊಗೊಂಡೆ. ಮೇಲ್ಗಡೆ ಸ್ವಲ್ಪ ಬಿಸಿಲಿಗೆ ಒಂದು ಸ್ವಲ್ಪ ಒಣಗ್ದಂಗೆ ಆಗಿತ್ತು, ಬಟ್ ಒಳಗಡೆ ಅಂತೂ ಎಕ್ಸಲೆಂಟ್. ಹಾಗೆ ನನ್ನ ಮಗಳಿಗೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿರುವಂಥ ಟೀ ಶರ್ಟು ಮತ್ತು ಅದಕ್ಕೆ ಪ್ಯಾಂಟ್ನ ತೊಗೊಂಡು ಬಂದೆ. ಬಟ್ ಎಲ್ಲವನ್ನೂ ಕೂಡ ರೋಡ್ ಸೈಡನ್ನಲ್ಲೇ ಶಾಪ್ ಮಾಡೋಕ್ಕಾಗಲ್ಲ, ಅಂಗಡಿಗಳು. ಇದಿಷ್ಟು ಚಿಕ್ಕಪೇಟೆ ಶಾಪಿಂಗ್ ಆಗಿತ್ತು. ಬಟ್ ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಗಳನ್ನ ತೊಗೊಂಡು ಬಂದಿದ್ದೀನಿ ಅಂತ ಅನ್ಕೋತೀನಿ. ಬಟ್ ಒಂದು ಪರ್ಸ್ನಲ್ ಕೆಲಸದ ಮೇಲೆ ಹೋದರೆ ಈ ರೀತಿಯಾಗಿ ಏನು ಬೇಕೋ ಅದನ್ನು ನಮಗೆ ತೊಗೊಂಡು ಬರ್ಬೋದು ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, thank you for watching.